Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಗಾಂಗೈ ಪೂರ್ವ ಪ್ರಾಥಮಿಕ ಶಾಲೆ, ಅಂಕ್ಲಿ ರೋಡ್, ಸಂಕೇಶ್ವರ್ ಯಾವತ್ತೂ ಅನೇಕ ಚಟುವಟಿಕೆಗಳನ್ನು ಉತ್ತಮ ಶಿಕ್ಷಣ ನೀಡುವಲ್ಲಿ ಪ್ರಗತಿಪರದಲ್ಲಿ ಸಾಗುತ್ತಿರುವ ಗಾಂಗೈ ಪೂರ್ವ ಪ್ರಾಥಮಿಕ ಶಾಲೆ ಸಂಕೇಶ್ವರ್ ಆಷಾಢಿ ಏಕಾದಶಿ ನಿಮಿತ್ತವಾಗಿ ಇಂದು ಶಾಲಾ ಮಕ್ಕಳಿಂದ ದಿಂಡಿಯನ್ನು ತೆಗೆಯಲಾಗಿತ್ತು. ಆಕರ್ಷಕವಾದಂಥ ವಿಠ್ಠಲ್ ರುಕ್ಮಿಣಿ ರೂಪ ಹಾಗೂ ತುಳಸಿಯ ಕಟ್ಟೆಯನ್ನು ತೆಗೆದುಕೊಂಡು ತಾಳ ಭಜನೆ ಮಾಡುತ್ತಾ, ವಿಠ್ಠಲ ವಿಠ್ಠಲ ಎಂಬ ನಾಮವ ಸ್ಮರಣೆಯನ್ನು ಮಾಡುತ್ತಾ ದಿಂಡಿಯನ್ನು ವಿಜೃಂಭಣೆಯಿಂದ ತೆಗೆಯಲಾಯಿತು. ಈ ಒಂದು ದಿಂಡಿಗೆ ನೋಡಲು ಜನರು ಮನೆಯಿಂದ ಹೊರಗೆ ಬಂದು ನೀರು ಹಾಕಿ ಸ್ವಾಗತಿಸಿದರು. ಈ ಒಂದು ದಿಂಡಿಯಲ್ಲಿ ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಅತಿ ಭಕ್ತಿಯಿಂದ ಪಾಲ್ಗೊಂಡಿದ್ದರು. ಯಶಸ್ವಿಯಾಗಿ ಪಾಂಡುರಂಗನ ದಿಂಡಿ ನೆರವೇರಿಯಿತು. TEJ PRABHU NEWS, Sankeshwar.
ಜಯ ಜಯ ರಾಮ್ ಕೃಷ್ಣ ಹರಿ. ಜಯ.